ನಮಸ್ಕಾರ ರೀ ಎಲ್ಲಾ ಕರ್ನಾಟಕ ಮಂದಿಗೆ. ಮತ್ತೆಲ್ಲಾರು ಹೆಂಗಾದ್ರಿ, ಗಿಚ್ಚದಿರಲ್ಲ? ನಮ್ಮ ಬನಶಂಕರಿ ಜಾತ್ರೆ ಒಳಗ ಸ್ಪೆಷಲ್ ಏನಪ್ಪಾ ಅಂತಂದ್ರ ನಾಟಕದ ಜಾತ್ರೆ. ಯಾಕಪ್ಪ ಅಂದ್ರ ಮುಂಚೆಕೆಲ್ಲ ಸಿನಿಮಾ ಭಾಳ ಬೀಳ್ತಿದ್ದು, ಈಗ ಜಾ ಇದ್ರಾಗ ನಾಟಕ ಮಾತ್ರ ಹೆವಿ ನಾಟಕ ಬೀಳ್ತಾವು. ಇವತ್ತ ನಮ್ಮ ಜ ಬನಶಂಕರಿ ಜಾತ್ರೆ ಒಳಗ ಫೇಮಸ್ ನಾಟಕ ಯಾವ್ದಪ್ಪ ಅಂತಂದ್ರ ಹಗರಿಲ್ಲ ಹನುಮವ್ವ ಅಂತಂದು ಒಂದು ನಾಟಕ ಫೇಮಸ್ ಆಗೈತಿ. ಆ ನಾಟಕ ನೋಡಕ್ ಬಂದೀವಿ. ಮಣ್ಣಗಂಡ ಕಾಮಿಡಿ ಐತಂತ ಅವ್ನ ನೋಡೋಣ, ಅದನ್ನ ನಿಮ್ಗೆ ತೋರಿಸ್ತೀನಿ ಯಾವ ತರ ಐತಂತಂದು. ನಮ್ಮ ಹುಡುಗರು ಪಾಳೆ ಹಚ್ಚಾರ ಟಿಕೆಟ್ ತಗೊಳಕ, ನೋಡೋಣಂತ ಯಾವ ತರ ಐತಿ, ಬರ್ರಿ ಹೋಗೋಣ. ಟಿಕೆಟ್ ಸಿಕ್ಕೋ ಇಲ್ಲಪ್ಪ? ಟಿಕೆಟ್ ಸಿಕ್ಕೋ ಇಲ್ಲ? ಇನ್ನ ಇಲ್ಲ, ಇನ್ನ ಟಿಕೆಟ್ ಸಿಕ್ಕಿಲ್ಲ ನಮ್ಮ ಹುಡುಗರಿಗೂ. ಇನ್ನ ವೇಟ್ ಮಾಡಕತ್ತಾರ, ಪಾಳೆ ಹಚ್ಚಾರ ಎಲ್ಲಾರು. ಇಲ್ಲಿ ನೋಡ್ರಿ, ಇಲ್ಲಿ ಅಣ್ಣಾರ ಯಾವ ತರ ಮ್ಯಾಗ ಹತ್ತಿ ನಿಂತಾರ ಟಿಕೆಟ್ ತಗೊಳಕೆಲ್ಲ. ಹಿರಿಯರು ನಿಂತಾರ ಟಿಕೆಟ್ ತಗೊಳಕ. ಎಷ್ಟ ವಯಸ್ಸಾದ್ರೂ ಟಿಕೆಟ್ ತಗೊಳಕ, ನಾಟಕ ನೋಡಕ ಟಿಕೆಟ್ ಪಾಳೆ ಹಚ್ಚಾರ ಅಂತ ತಿಳ್ಕೊರಿ ನೀವು. ನಮ್ಮ ಉತ್ತರ ಕರ್ನಾಟಕದಾಗ ಯಾವ ತರ ನಾಟಕದ ಕ್ರೇಜ್ ಇರ್ಬೋದು. ಫಸ್ಟ್ ಕ್ಲಾಸ್ ನಾಟಕ ಇರ್ತಾವ, ಕಾಮಿಡಿ ಇರ್ತಾವ, ಡಬಲ್ ಮೀನಿಂಗ್ ಮೇನ್ ನಾಟಕದಾಗ. ಮುಂಚೆಕ್ಕೆಲ್ಲ ಒಂದು ಹತ್ತು ಎಂಟು ಪಿಕ್ಚರ್ ಬೀಳ್ತಿದ್ವು, ಈಗ ಎಂಟು ಹತ್ತು ನಾಟಕ ಬೀಳಕತ್ತಾವ ಅಂತ ಈ ಈಗಿನ ಜಮಾನದಾಗ ವಿಚಾರ ಮಾಡ್ರಿ ನಾಟಕದ ಯಾವ ತರ ಒಂದು ಕ್ರೇಜ್ ಇರ್ಬೋದು ಉತ್ತರ ಕರ್ನಾಟಕದಾಗ. ಎಲ್ಲಾರು ಬಂದು ನೀವು ನಾಟಕ ನೋಡ್ರಿ, ಭಾರಿ ಕಾಮಿಡಿ ಇರ್ತಾವ, ಮಸ್ತ್ ಇರ್ತಾವ. ಮತ್ತ ಮುಂದೆ ನಾಟಕ ನೋಡೋಣ ಯಾವ ತರ ಐತಿ. ಲೇಡೀಸ್ ಬಂದಾರ ನಾಟಕ ನೋಡಕ, ನೋಡ್ಬೋದು ನೀ ಇಲ್ಲಿ. ಹೆಣ್ಮಕ್ಳು ಸದಕ್ ನಾಟಕ ನೋಡ್ತಿರ್ತಾರ ಎಲ್ಲಾರು. ಎಷ್ಟು ಜನ ಹೆಣ್ಮಕ್ಳು ಬಂದಾರ ನಾಟಕ ನೋಡಕ. ಮತ್ತ ಹಳ್ಳಿಯಿಂದ ಬಹಳಷ್ಟು ಜನ ಬಂದಾರ ನಾಟಕ ನೋಡಕ್ಕೆಲ್ಲ. ಮತ್ತ ನಾಟಕ ಬಿಡ್ತ್ರಿ ಎಲ್ಲಾರು, ಮಂದಿ ಹೊರ ಬರಕತ್ರ. ಅಣ್ಣಾರ ಹೆಂಗಿತ್ರಿ ನಾಟಕ? ಚಲೋ ಐತ್ರಿ? ಹೆಂಗೈತಿ ನಾಟಕ ಅಣ್ಣಾರ?
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಕಾಮಿಡಿ ಐತಿಲ್ರಿ ಅಣ್ಣಾರ? ಹೆಂಗೈತ್ರಿ ನಾಟಕ ರೀ? ಸೂಪರ. ಓಕೆ ಅಮ್ಮ, ಹೆಂಗೈತಿ ನಾಟಕ?
ಮಸ್ತ್ ಐತಣ್ಣ.
ಕ್ಯಾಪ್ ತೆಗಿಯೋ
ಏ ಇಲ್ಲ.
ಬೇಡ. ಅಣ್ಣಾರ ಹೆಂಗೈತಿ ನಾಟಕ?
ಚಲೋ ಆತು ಭಯ್ಯ, ಡನ್.
ಚಲೋ ಐತೆ? ಹೆಂಗೆ ಕಾಮಿಡಿ ಐತೆ, ಹೆಂಗೈತ್ರಿ?
Full comedy.
Full comedy ಐತಲ್ಲ ಹಾಗಾರ.
ಹನುಮ ಮಾತ್ರ ಹಗರಿಲ್ಲ ಆಕೆ.
ಓಕೆ, ಅನುಭವ ಆಗಿರಲ್ಲ.
ಆಕೆ ಬ್ಯಾರೆದಾಕಿನ ಹಾಕ್ರಿ ಆ ಪಾತ್ರಕ್ಕ.
ಸೆಕ್ಸಿ ಅದಾಳಕ್ಕೆ,
ಹೌದ್ರಾ?
ನೋಡಾಕ ಇಂಟ್ರೆಸ್ಟ್ ಇಲ್ಲ ಆಕೆ.
ಹಾ, ಯಾಪ ಅನುಭವ ಸೆಕ್ಸಿ ಅದಾಳ ನೋಡ್ರಿ, ಏನೆಲ್ಲ ಹೇಳ್ತಾರ ಒಟ್ಟ ಕಾಮಿಡಿ ಜನ.
ಸೆಕ್ಸಿ ಅದಾಳಕ್ಕೆ. ಹಾ, ಹನುಮ ಸೆಕ್ಸಿ ಅದಾಳ.
ಅಕ್ಕಾರ ಹೆಂಗೈತ್ರಿ ನಾಟಕ? ಚಲೋ ಐತ್ರಿ? ರೈಟ್. ಎಲ್ಲಾರು ಪಿಕ್ಚರ್ ರಿಲೀಸ್ ಆಗಿಂದ ಫಿಲ್ಮಿಂದ ಯಾವ್ದಪ್ಪ ಅಂದ್ರೆ ಕನ್ನಡ ಪಿಕ್ಚರ್ ರಿಲೀಸ್ ಆಗಿಂದ ಪಿಕ್ಚರ್ದ ರಿವ್ಯೂ ಮಾಡಿರ್ತಾರ. ಫಸ್ಟ್ ಟೈಮ್ ನಾಟಕದ ರಿವ್ಯೂ ಮಾಡಿ ನಮ್ಮ D K from U K ಚಾನಲ್ನಾಗ. ನೀವು ಬಂದು ನಾಟಕ ನೋಡ್ರಿ, ಯಾವ ತರ ಇರ್ತಾವ ನಮ್ಮ ಉತ್ತರ ಕನ್ನಡದ ನಾಟಕಗಳಪ್ಪ ಅಂತಂದ್ರ ಮಸ್ತ್ ಕಾಮಿಡಿ ಇರ್ತಾವ. ಬಂದ್ ಕ್ಯಾಟ ಒಂದ್ಸಲ ನೋಡ್ಬೇಕು ನೀವು. ನೋಡ್ರಿ, ಹಗರೆಲ್ಲ ಅನ್ನೋ ಸ್ಟೇಜ್ನಾಗ ಬಂದೀವಿ ಇವತ್ತು ನಾವು. ಸ್ವಲ್ಪ ಅನುಕೂಲ ಮಾಡಿಕೊಟ್ರ ಯೂಟ್ಯೂಬ್ ಅನ್ನಕ ಅನ್ನನ ನೋಡ್ಬೋದು ನೀವು. ಜನ ಈಗ ಬರಕತ್ತಾರ, ಎಲ್ಲ ಸಾಕಷ್ಟು ಜನ ಬರಕತ್ತಾರ.
ಇನ್ನ ಒಂದ್ ಅರ್ಧ ತಾಸ ಆಗತ್ತ ನಾಟಕ ಚಲೋ ಆಕ ನೋಡೋಣಂತ. ಬೆಟ್ಟಾಗುನು ಇಲ್ಲಿ ನಾಟಕ ಮಾಲಕರು ಯಾರ್ದಾರ ಬೆಟ್ಟಾಗು ನೋಡೋಣಂತ ಯಾವ ತರ ಇರ್ತೈತಿ. ಅಂದ್ರ ಸ್ಟೇಜ್ ಮುಂದ್ ಬರಾಕ ಆಮೇಲೆ ಸ್ಟೇಜ್ ಹಿಂದ್ ಯಾವ ತರ ತಯಾರ್ ನಡೀತೈತಿ ನೋಡೋಣಂತ. ಮುಂದ ಬರ್ರಿ ಹೋಗೋಣ. ಟೈಮ್ ಒಂಬತ್ತುವರೆ, ಸೆಲ್ಯೂಟ್ ಮಾಡ್ಬೇಕು. ಇದು ಒಂದ್ ನಂಗ ಅವಕಾಶ ಸಿಕ್ಕೈತಿ. ಅಂದ್ರ ಕಲಾವಿದರ ಜೀವನ ಯಾವ ತರ ಇರ್ತೈತಿ ಜಾತ್ರೆ ಒಳಗ, ಆ ನಾಟಕ ಅಂತಂದ್ರ ಯಾವ ತರ ಇರ್ತೈತಿ ಅದು ಒಬ್ರು ಅಣ್ಣಾರ್ ಹೇಳಿದ್ರು. ಮುಂದ್ ಮತ್ತ ಯಾರ್ಯಾರು ಯಾವ ತರ ರೆಡಿ ಹಾಕತ್ತಾರ ನೋಡೋಣಂತ ಬರ್ರಿ ಹೋಗೋಣ. ಹೆಸರು ಸರ?
ನನ್ನ ಹೆಸರು ಸಿದ್ದು ಬೀಳಗಿ ಅಂತ
ಸಿದ್ದು ಬೆಳಿಗ್ಗೆ ಸರ್. ಎಷ್ಟು ವರ್ಷದಿಂದ ನಾಟಕ ಮಾಡಕತ್ ನೀವು?
ಸರ್. ನಾನು ಹುಟ್ಟಿದ್ದೇ ರಂಗಭೂಮಿಯಲ್ಲಿ.
ರಂಗಭೂಮಿ.
ಅಂದ್ರೆ ನಮ್ಮ ತಂದೆ ತಾಯಿನೂ ಕೂಡ ಕಲಾವಿದರು, ನಮ್ಮ ಅಣ್ಣ ಕೂಡ ಕಲಾವಿದ, ನಾನು ಕೂಡ ಕಲಾವಿದ.
ಹಾ ಸರ್. ಹಾ ಸರ್.
ಹಾ, ನಾನು ಸಣ್ಣವಿದ್ದಾಗಿಂದ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂತ ಬಂದೆ. ಆದ್ರೆ ನಾನು ಎರಡ್ ಸಾವಿರದ ಐದರಿಂದ ದೊಡ್ಡ ದೊಡ್ಡ ಪಾತ್ರಗಳನ್ನ ನಮ್ಮ ಗುರುಗಳಾದ ಶ್ರೀಧರ್ ಹೆಗಡೆ ಅವರ ಕೈಯಿಂದ ಕಲಿತಾ ಬಂದಿದ್ದೀನಿ.
ಹಾ ಸರ್. ರಾತ್ರಿ ಒಟ್ಟ ನಿದ್ದೆ ಇರಲ್ಲ, ಬೆಳಗ್ಗೆ ಟೈಮ್ನ ನೀವು ಮಲಗೋದು.
ಇಲ್ಲ ಸರ್, ಹೌದು ಹೌದು, ನಮಗೆ ರಾತ್ರಿನೇ ಹಗಲು, ಹಗಲೇ ರಾತ್ರಿ ನಮಗೆ.
ನೋಡ್ರಿ ಸ್ನೇಹಿತರ, ಈ ತರ ಅವ್ರದ್ದು ಜೀವನ ಇರ್ತೈತಿ ಕಲಾವಿದ್ರದ್ದು. ರಾತ್ರಿ ನಾವೆಲ್ಲಾ ಮಕ್ಕೊಂಡಿರ್ತೀವಿ, ಕಲಾವಿದ್ರು ಯಾವ ತರ ದುಡಿತಾರ ನಮ್ ಬನಶಂಕರಿ ಜಾತ್ರೆ ಒಳಗ, ಅವ್ರ ನಾಟಕದೊಳಗ ಅಷ್ಟು ಕಷ್ಟ ಪಡ್ತಾರ ಅವ್ರು ಅವ್ರ ಜೀವನ ರೂಪಿಸ್ಕೊಳಕ, ಹೊಟ್ಟೆ ತುಂಬಿಸ್ಕೊಳಕ. ನಾಟಕ ಚಲೋ ಆಕಿ ಇನ್ನ ಒಂದ್ ಐದರಿಂದ ಹತ್ತು ನಿಮಿಷ ಅಷ್ಟ ಟೈಮ್ ಐತಿ. ಕಲಾವಿದ್ರು ಯಾವ ತರ ತಯಾರಿ ಆಗ್ತಾರ ನಾಟಕಕ್ಕ ನೋಡ್ರಿ, ನೀವು ನೋಡ್ಬೋದು. ಈ ತರ ಕಲಾವಿದರೆಲ್ಲಾರು ನಾಟಕಕ್ಕ ತಯಾರಾಗಿ ಬರ್ತಾರ. ಮುಂದ ನಾಟಕ ನೋಡೋಣ ಯಾವ ತರ ಐತಿ ಯಾವ ತರ ಇಲ್ಲ. ನಾ ನಿಮ್ಗ ನಾಟಕದ ಪೂರಾ ತೋರ್ಸಕ್ ಆಗುದಿಲ್ಲ. ಯಾಕಪ್ಪ ಅಂತಂದ್ರ ನಾಟಕ ಪೂರಾ ತೋರ್ಸಿರಪ್ಪ ಅಂತಂದ್ರ ನೀವು ವಿಡಿಯೋದ ನೋಡ್ಬಿಡ್ತೀರಿ. ಒಂದ್ ನಿಮಿಷ ಎರಡ್ ನಿಮಿಷ ಅಷ್ಟ ಒಂದ್ ಸ್ವಲ್ಪ ತುಣುಕುಗಳನ್ನ ತೋರಿಸ್ತೀನಿ, ಕಾಮಿಡಿ ತುಣುಕುಗಳನ್ನ. ಅದನ್ನ ನೋಡಿ ನೀವು ಎಂಜಾಯ್ ಮಾಡ್ರಿ. ಪೂರಾ ನಾಟಕ ನೀವು ಎಂಜಾಯ್ ಮಾಡಕಪ್ಪ ಅಂತಂದ್ರ ಜಾತ್ರೆಗೆ, ನಮ್ಮ ಬನಶಂಕರಿ ಜಾತ್ರೆಗೆ ಬಂದ್ ನೋಡ್ಬೇಕು. ಹಗರಿಲ್ಲ ಹನುಮ ನಾಟಕ. ಮುಂದೆ ನಾಟಕ ಸ್ಟಾರ್ಟ್ ಆಗೋದೈತಿ ಇನ್ನೊಂದ್ ಐದ್ ಹತ್ತು ನಿಮಿಷನಾಗ, ಬರ್ರಿ ನೋಡೋಣ. ನೋಡ್ರಿ ಎಲ್ಲಾ ಈಗ ಆ ಹೆಣ್ಮಕ್ಳು ಯಾವ ತರ ನಾಟಕದಾಗ ಕಾಣಿಸ್ತಾರ ನಿಮ್ಗ, ಅವ್ರು ಯಾವ ತರ ತಯಾರಿ ಆಗ್ತಾರ ಆ ನಾಟಕದಾಗ, ಅವ್ರು ಯಾವ ತರ ತಯಾರಿ ಆಗ್ತಿರ್ತಾರ ಆ ಸ್ಟೇಜಿನ ಹಿಂದ, ಅದನ್ನು ನಿಮ್ಗ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಯಾವ ತರ ತಯಾರಿ ಆಗ್ತಿರ್ತಾರ ಅಕ್ಕಾರ. ನೋಡ್ರಿ ಇಲ್ಲಿ ಅಣ್ಣಾರ ನಮ್ಮ ಉತ್ತರ ಕರ್ನಾಟಕ ಪಟಕ ಸುತ್ಕೊಂಡು ಖಡಕ್ ಹುಲಿ ಆಗ್ಯಾರ. ಒಂದ್ ಅವ್ರದ್ದು ನೋಡೋಣಂತ ಯಾವ ತರ ಐತಿ ಗರ್ಜನೆ, ಬರ್ರಿ ಅವನ. ನೋಡ್ರಿ ಇಲ್ಲಿ ಯಾವ ತರ ಜನ ಸೇರ್ಯಾರ.
ಇನ್ನ ಒಟ್ಟ ಜನ ಸೇರ್ಯಾರ
ಸರಿ, ಈ ನಿಮ್ಮ ಪ್ರೀತಿ, ಈ ನಿಮ್ಮ ವಿಶ್ವಾಸ ಶಾಶ್ವತವಾಗಿ ಹೀಗೆ ಇರಲಿ ಅಂತ ನಾನು ಕೂಡ ದೇವರಲ್ಲಿ.
ನೋಡ್ರಿ. ನಾಟಕದಾಗ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಯಾವ ತರ ಕೊಡ್ತಾರ ನೀವು ನೋಡ್ಬೇಕಿಲ್ಲ.
ಸಾವಿತ್ರಿ, ಒಬ್ಬ ಯಶಸ್ವಿ ಗಂಡಿನ ಹಿಂದೆ ಒಂದು ಹೆಣ್ಣಿನ ಕೈ ಇರುತ್ತೆ ಅಂತ ಬಹುಶಃ ಬಲ್ಲವರು ನಿನ್ನ ನೋಡಿ ಹೇಳಿರ್ಬೇಕು ಅಂತ ಕಾಣಿಸುತ್ತೆ ಅಲ್ಲ?
ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ.
ನಿನಗೆ ಸೆರಗಾಸುವುದಕ್ಕೆ ಇವಳನ್ನು ಸೂಳೆ ಅಂತ ಭಾವಿಸಿದ್ದೀಯಾ?
ನೋಡ್ರಿ ಯಾವ ತರ ಬ್ಯಾಕ್
ಮುಚ್ಚ ಬಾಯಿನ.
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಯಾವ ತರ ಐತ್ ನೋಡ್ರಿ ಇಲ್ಲಿ.
ನೀನು ನನ್ನ ಪ್ರಾಣ ಸ್ನೇಹಿತರ ಮಗನೇ ನಿಜ, ಆದ್ರೆ ಅವನ ಗುಣಕ್ಕೂ ನಿನ್ನ ಗುಣಕ್ಕೂ ಭೂಮಿ ಆಕಾಶದಷ್ಟೇ ವ್ಯತ್ಯಾಸ ಇದೆ. ಅಕಸ್ಮಾತ್ ಆ ನನ್ನ ಸ್ನೇಹಿತ ಹಿಂದೇನಾದ್ರೂ ಬದುಕೊಂಡಿದ್ರೆ ಈ ನಿನ್ನ ನೀಚತನ ಕಂಡು ನಿನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತಾ ಇದ್ದ. ಇಲ್ಲ, ಇಂಥ ನೀಚ ಮಗನಿಗೆ ಜನ್ಮ ಕೊಟ್ಟನಲ್ಲ ಅಂತ ತಿಳಿದು ನಾನಾದ್ರೂ ಮರುಗಿ ಮರುಗಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ ಹೋಗ್ತಾ ಇದ್ದ.
ಏನೋ ಒಂದ್ ಕಡೆ ಆದ್ರ ಒಂದ್ ಕಡೆ ತಬಲ ಬೀಟ್ಸ್ ಕೊಡ್ತಿರ್ತಾರ ನೋಡ್ಬೋದು.
ನಿನ್ನ ಮಾತನ್ನೇ ನಿಜ ಅಂತ ನಂಬೋ ಮೂರ್ಖ ನಾನಲ್ಲ. ಇಲ್ಲಿಂದ ಎಲ್ಲೋ ಗಂಡು ಸೇನೆ.
ಇರ್ಬೇಕು ಒಂದು, ಇನ್ನು ಊರಾಗ ಹಂದಿ ಬಡಿ ಇರ್ಬೇಕು ಒಂದು. ನೋಡೋದು ಮಾತಾಡಿ ಅದ್ರಾಗ ಏನೈತಿ? ಬಳಿ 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 ಸಾಹೋರ ಬಾಹುಬಲಿ. ಹಾ, ನಿನಗಪ್ಪ ಬಗಳಿದ್ದೆ.
ಮತ್ತೇನಪ್ಪ ಬಚ್ಚ ಆರಾಮದಿಲ್ಲ?
ಆ ಏ ಯಾಕೋ
ಅಸಲಿ
ಖಾಲಿ ಮಾಡ, ಮೊದಲ ಬಿ ಪಿ ಪೇಷಂಟ್ ನಾನು. ಮೇಲಾಗಿ ತಾಯಿ ಬಗ್ಗೆ ಮಾತಾಡಿದ್ರೆ ಯಾವ ಮಗನು ಸುಮ್ಮನಿರೋದಿಲ್ಲ. ಮತ್ತೆ ಒಂದ ಕೊಡಬಾರ್ದು ಕೊಟ್ಟು ಇಲ್ಲಿ ಮಣ್ಣಾಗ ಮುಚ್ಕೊಂತಿ ಮಗನ ನೀ.
ನನಗ ಯಾಕ್ಲೇ ಬಚ್ಚ ನನಗ ಎದುರು ಮಾತಾಡ್ತಿ?
ನಿನಗ ಏನ್ಲೇ ಲುಚ್ಚ? ಹಾ,
ಊರಾಗ ದೊಡ್ಡ ರೌಡಿ ಇದೀನಿ ನಾನು.
ಹತ್ತೆ ಕಡೆಗೆ ಬಾ, ಕಡೆಗೆ ಬಾ, ನೋಡ್ ಬಸ್ ನೋಡ್ ಬಾ.
ಹನುಮವ್ವ ಬಂದ್ಲು, ಹನುಮವ್ವ ಬಂದ್ಲು.
ಇಲ್ಲ ಯಾರಾದ್ರಲ್ಲ ಏ ಬಾರ. ನೋಡ್ತಾ ನೋಡ್ತಾ ಆಗೋಗೈತಿ ಶಾಂತಿ ಡ್ಯೂಟಿ, ನೋಡ್ತಾ ನಿನ್ನ ಆಗೋಗೈತಿ ಶಾಂತಿ ಡ್ಯೂಟಿ. ಶಿವಾನಿ ನಾನು ಪಾರ್ವತಿ, ಪಸಂದಗನಿ ಪಸಂದಗನಿ.
ಅಸಲಿ ಅಸಲಿ ಗೆಚ್ಚ ಗೆಚ್ಚ ಅಕ್ಕ.
ಏನಾಯ್ತು ಕೇಳೆ, ಇವತ್ತು ನಿನ್ನ ನೋಡ್ಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಕೈಲಿ ಬ್ಯಾಟ್ ಹಿಡಿದು ಟೆನ್ನಿಸ್ ಆಡ್ಲಿಕ್ಕೆ ಹೋಗಿದೆಯಲ್ಲೇ? ಅದು ನಮ್ಮಿಬ್ಬರ ದಿನನಿತ್ಯದ ಪದ್ಧತಿ ಅಲ್ವೇನ್ ಮಮ್ಮಿ? ಯಾವ್ದಮ್ಮ? ಅದೇ ದಿನ ಬೆಳಗಾದ್ರೆ ನಿಮ್ ಕೈ.
ನಿಮ್ಮಪ್ಪ ನಂಜಾವ, ನಮ್ಮವ್ವ ನಿನ್ನ ಅಕ್ಕ, ಹಿಂಗಾದ್ರೆ ಚಂದ ಅಲ್ವಾ? ಬುಲ್ ಬುಲ್ ಮಾತಾಡಂಗಿಲ್ವಾ? ಬುಲ್ ಬುಲ್ ಮಾತಾಡಂಗಿಲ್ವಾ? ಅವ್ನು ಹೆಂಗದ ಮಗ ಸಣ್ಣ ಹುಡುಗರು ಮಾಡ್ತಾರ ಕಾಗೆ ಕಾವ್ವ ಅಂತ ಹೇಳಿ. ಯಪ್ಪ ಅದಲ್ಲ, ಅದು ಪುಟ್ಟು ಪುಟ್ಟು ಪಟ್ಟು ಪುಟ್ಟು.
ಅಲ್ಲ ಅಲ್ಲ, ಫಟ್ ಫಟ್ ಅಲ್ಲ, ಫುಡ್ ಫುಡ್.
ಹಾ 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 ಹಾ
so you mean food? Yeah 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 ನಾನು ಈ ಕಡೆ ಸೈಡ್ಗೆ ಬಂದಾಗ ನನಗೆ ತುಂಬಾ ಇಷ್ಟವಾದದ್ದು ಅಂದ್ರೆ ನಿಮ್ಮ ಹುಬ್ಬದಲ್ಲಿ ಮಾಡ್ತೀರಲ್ಲ ಹುಬ್ಬ.
ಹ್ಮ್ ಇವ್ರು ಕಬ್ಬಾದಾಗ ನಾ ಹುಗ್ಗಿನ ಮಾಡಿಸಿದ್ದೆ.
ನೋ ನೋ ನೋ, ಹುಬ್ಬದಲ್ಲಿ ಹುಬ್ಬ.
ಹಾ ಹಬ್ಬ ಹಬ್ಬ.
ಎಸ್ ಎಸ್ ಕರೆಕ್ಟ್, ಅದರಲ್ಲಿ ಮಾಡ್ತೀರಲ್ಲ, ಅದು ವೈಟ್ ಕಲರ್ ಇರುತ್ತೆ, ಜಗ್ಗಿದ್ರೆ ರಬ್ಬರ್ ಬಂದಾಗ ಬರುತ್ತೆ. ಅದರಲ್ಲಿ ಏನೋ ತುರುಕಿ ಹೀಗೆ ಹಿಟ್ಟು ಮೇಲೆ ಗುಣಿ ಆಡಿಸಿದ್ರೆ ಇಟ್ಟ ಆಗುತ್ತೆ. ಹಾ ಎಸ್, ಅದೇ ಹೇಗೆ ತುಪ್ಪ.
ಶಂಭುಲಿಂಗ.
ಎಸ್ ಎಸ್
ಅದ್ರಾಗ ಯಾಕೆ ತುಪ್ಪ ಹಾಕೊಂತಿದ್ದು ಯಪ್ಪ?
ಅಯ್ಯೋ, ಅದರಲ್ಲಿ ಅದನ್ನು ಹಾಕಿದಾಗ ಟೇಸ್ಟ್ ಆಗಿರುತ್ತೆ.
ಹಗರಿಲ್ಲ ಹನುಮ ಅಂಕರ ಅನ್ನವತ ಗಿಚ್ಚಿತ್ ನಾಟಕ ನಾವು ನೋಡಿದ್ವಿ. ನೀವು ಶಾರ್ಟ್ಸ್ ಹಾಕಿರ್ತೀನಿ, ನೋಡ್ಕೊಂಬರ್ರಿ. ನೋಡ್ರಿ ಮತ್ತೆ ಅನ್ನವತ ಗದ್ಲ ಐತಿ. ರಾತ್ರಿ ಒಂದ್ ಗಂಟೆ ಆದ್ರೂ ಯಾ ನಮೂನಿ ಗದ್ಲ ಐತಿ ನೋಡ್ಬೋದು ನೀವು. ಇಲ್ಲೇ ಟಿಕೆಟ್ ತಗೊಳಕ್ ಹಂಗ ಪಾಳೆ ಹಚ್ಚಾರ ಜನ. ಬಾ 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 ಸೆಲ್ಫಿ ತಗೊಳಕತ್ತಾರ.
ಟಿಕೆಟ್ ಕೌಂಟರ್ ಅಂಕರ ಫುಲ್ ತುಂಬೈತೆ ಅವನವನ. ನೀವು ಬಂದು ಹಗರಿಲ್ಲ ಹನುಮವ್ವ ನಾಟಕ ನೋಡ್ರಿ, ಅನ್ನಾವತ್ತ ಐತಿ. ಮತ್ತ ಮುಂದ ಯಾವ್ದ್ ನಾಟಕ ಐತಿ ನೋಡೋಣ ಅಂತ. ಆಯ್ ರಾತ್ರಿ ಒಂದ್ ಗಂಟೆ ಆದ್ರು ಅಕ್ಕಾರು ಇಲ್ಲಿ ನೋಡ್ರಿ ಪಾಪ.
ಇನ್ನೇನ್ ಮಾಡನ್ರಿ, ಹೊಟ್ಟೆ ಪಾಡೈತಿ ಕೇಳ್ತೀವಿ.
ಹೌದೌದು ಹೌದೌದು.
ಇವರೆಲ್ಲ ನಮ್ಮ ಅಡ್ದಿರಿದಾರು. ಬಾಯ್.
ಬನಶಂಕರಿ ನಿನ್ನ ಪಾದಕ
ಬನಶಂಕರಿ ಬನಶಂಕರಿ ಆಗಿದಾರು ನಮ್ಮ ಅಂತಂಬಳು.
Thank you ರೀ, ಬರ್ತೀವಿ. ಹೈಲೈಟ್ ಅದ ನೋಡ್ರಿ. ರಾತ್ರಿ ಒಂದ್ ಗಂಟೆ ಆದ್ರ ಜಾತ್ರೆ ಮಾತ್ರ ಗಿಚ್ಚ ಗದ್ಲ. ಬಾ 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 ಬಾ. ಇದ್ರಿ ಜಾತ್ರೆ ಅಂದ್ರ ನಾವು ರಾತ್ರಿ ಒಂದ್ ಗಂಟೆ ಆದ್ರೂ ಜನ ಈ ನಮೂನೆ ಕಿಕ್ಕಿರ್ತೈತಿ ನಾಟಕ ಗಿಟಕ್ ನೋಡಕ್ಕೆಲ್ಲ. ಇಲ್ಲ ನಾಟಕ ಇದು ಏನ್ ನಾಟಕದ ಹವಾ ಇಲ್ಲಿ. ನಾವ್ ಅಣ್ಣಾರ್ ಬಂದಾರ ಇಲ್ಲಿ, ಮೋಹನ್ ಅಣ್ಣಾರು. ಬಸ್ ಸ್ಟ್ಯಾಂಡ್ನಾಗ ಫೇಮಸ್ ಚಿಕನ್ ಬೇಕಪ್ಪ ಅಂತಾರ ನಮ್ಮ ಅಕ್ಷಯ್ ಚಿಕನ್ ಸೆಂಟ್ರಿಗೆ ಹೋಗ್ರಿ. ಅಣ್ಣಾರ್ ಸಿಕ್ರಿ ಇಲ್ಲಿ. ಅನ್ನಾವತ್ ಅನ್ನಾವತ್ ನಾಟಕ ಇರ್ತಾವ ನೋಡ್ರಿ. ನಾವು ದೋಸ್ತರು ಎಲ್ಲಾರು ಕೂಡಿ ಕ್ಯಾಟ ಹಗರಿಲ್ಲ ಅನ್ನೋ ನಾಟಕ ನೋಡಿದ್ವಿ. ನಾಟಕ ಮಾತ್ರ ಹೆಂಗಿತ್ತು ನಾಟಕ?
ಏ ನಾಟಕ ಸೂಪರ್ ಅಣ್ಣ,
ಸೂಪರ್ ಹೆಂಗಿತ್ತು ರಾಮ? ಸುಮ್ಮನೆ ನಿಂತಿಲ್ಲ, ಗೆಚ್ಚ ಗಿಲಿ ಗಿಲಿ ನಾಟಕ ಎಲ್ಲಾರು ಬರ್ರಿ.
ಗಿಚ್ಚ ಗಿಲ್ಗಿಲೆ.
ಮತ್ ನಾ ನಿಮ್ಗ ಮುಂದಿನ ವಿಡಿಯೋ ಸಿಗ್ತೀನಿ. ಇದು ವಿಡಿಯೋ ಚಲೋ ಅನ್ಸಪ್ಪ ಅಂದ್ರೆ ಲೈಕ್ ಮಾಡ್ರಿ, ಎಲ್ಲಾ ಜೊತೆ ಶೇರ್ ಮಾಡ್ರಿ. ಎಲ್ಲಾರು ನಮ್ ಬದಾಮ್ ಬನಶಂಕರಿ ಜಾತ್ರೆ ಹೆಂಗೈತೆ ಅನ್ನೋದು ಕಮೆಂಟ್ ಮಾಡ್ರಿ. ಮತ್ತೆ ನಿಮ್ ಮುಂದಿನ ವಿಡಿಯೋ ಸಿಗ್ತೀನಿ ರೀ. ನಮಸ್ಕಾರ.